ಮಿತ್ರರೇ, ನಾನು ಹನುಮಂತ ಅಂಕುಶ್. ಇವತ್ತು ಅಖಿಲ ಕರ್ನಾಟಕ ರಸ್ತೆ ಸಾರಿಗೆ ಮಹಾಮಂಡಳ ಸಭೆ ಸಜ್ಜರಿಗೆ ಶ್ರೀ ಕೆ ಶರ್ಮಾ ಅವರು ವರ್ಕರ್ಸ್ ಅನ್ನು ಉದ್ದೇಶಿಸಿ ಮಾತನಾಡಿ, ಆಗಸ್ಟ್ 5ರಂದು ಕರೆದಿದ್ದ ಮುಷ್ಕರ ಮಾಡೋದಾಗಿ ಎಚ್ಚರಿಸಿದ್ದಾರೆ. ಕಾರಣ, 38 ತಿಂಗಳ ಬಾಕಿ 1-1-2024ರ ವೇತನ ಪರಿಷ್ಕರಣೆಯಾಗಿದ್ದೆ ಸರ್ಕಾರ ನಿರ್ಲಕ್ಷಿಸುತ್ತಿದೆ. ಕಾರಣ ಮುಷ್ಕರ ಇರುವುದಾಗಿ ಎಚ್ಚರಿಕೆಯನ್ನು ನೀಡಿದ್ದಾರೆ.
ಸಭೆಯನ್ನ ಅಖಿಲ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರ ಮಹಾಮಂಡಳ
ನೋಡುವ ಇವರ ಬಾಯಿಯಿಂದ ಏನು ಹೇಳ್ತಾರೆ ಅಂತ.
ರಾಜ್ಯ ಮಟ್ಟದ ಸಭೆಯನ್ನು ಹುಬ್ಬಳ್ಳಿಯಲ್ಲಿ ಕರೆದಿದೆ. ಇದರ ಮುಖ್ಯ ಉದ್ದೇಶ ಏನು ಅಂತಂದ್ರೆ, ಈಗಾಗಲೇ ಜಂಟಿ ಸಮಿತಿ 6 ಸಂಘಟನೆಗಳು ಕೂಡಿ ಈಗಾಗಲೇ ಸರ್ಕಾರಕ್ಕೆ ನೋಟಿಸ್ ಅನ್ನು ಕೊಟ್ಟಿದ್ದೇವೆ.
ಮಿತ್ರರೇ, ಜಂಟಿ ಕ್ರಿಯಾ ಸಮಿತಿಯಲ್ಲಿ 6 ಸಂಘಟನೆಗಳಿದ್ದು, ಇದರಲ್ಲಿ ಅಖಿಲ ಕರ್ನಾಟಕ ರಸ್ತೆ ಸಾರಿಗೆ ಮಹಾಮಂಡಳ ಒಂದು.
ಇಷ್ಟೂ ಸಂಘಟನೆಗಳು ಕೂಡಿಕೊಂಡು ಇವತ್ತು ಸರ್ಕಾರಕ್ಕೆ ಒಂದು ಅಂತಿಮವಾದ ನೋಟಿಸ್ ಅನ್ನು ಕೊಟ್ಟಿದ್ದೇವೆ.
ಇದರ ಅಧ್ಯಕ್ಷರಾದ ಕೆ.ಎಸ್. ಶರ್ಮಾ ಅವರು
ನೋಟಿಸ್ ಅನ್ನು ಕೊಟ್ಟು 5ನೇ ಆಗಸ್ಟ್ 2025ರಿಂದ ಅನಿರ್ದಿಷ್ಟ ಅವಧಿಯ ಮುಷ್ಕರವನ್ನ ಪ್ರಾರಂಭ ಮಾಡ್ತವೆ ಅಂತನ್ನುವಂತಹ.
ಮುಷ್ಕರಕ್ಕೆ ಕರೆ ನೀಡಿದ್ದರಿಂದ ಈ ಮುಷ್ಕರ ಗ್ಯಾರಂಟಿ ಅನ್ನುವುದು ತಪ್ಪಾಗಲಾರದು. Thank you for watching my video.
ಸಂಜಯ್, ನಾವು ನೋಡ್ತಾ ಇದೀವಿ ಈಗ.